ನಮಸ್ಕಾರ ಎಲ್ಲರಿಗೂ. ನಾ ಮೊನ್ನೆ ಒಂದು ಬೆಳೆಗೆ ಹೊಡೆ ಹುಲ್ಲಿಂದ ಔಷಧಿ ಬಗ್ಗೆದಾಗ ಹಾಕಿದಾಗ ಒಂದು ಇಬ್ಬರು ಮೂವರು ಕ್ವಶನ್ ಕೇಳಿದರು, ಸರ್ ಬೆಳೆಗೆ ಏನು ಭೀ ಆಗಲ್ಲ ಅಂತೇಳಿ. ಬೆಳೆಗೆ ಆ್ಯಕ್ಚುಲಿ ನಿಮಗೆ ಹೇಳ್ಬೇಕಂತಂದ್ರೆ ಸೋಯಾಕ್ಕೆ ಬೇರೆ ಬರ್ತವೆ, ಉದ್ದ ಹೆಸ್ರಿಗೆ ಬೇರೆ ಬರ್ತವೆ, ಹಿಂಗೆ ಬೇರೆ ಆಯಾ ಬೆಳೆಗಳಿಗೆ ಆಯಾ ಔಷಧಿಗಳು ಬರ್ತಾವೆ, ಬೇರೆ ಬೇರೆನೇ ಇರ್ತಾವೆ, ಎಲ್ಲಕ್ಕೂ ಒಂದೇ ಬರೋಲ್ಲ. ಹಾಗಾಗಿ ನೀವು ಔಷಧಿ ದುಕಾನ್ದಾರಾಗಲಿ ಈಗ ನಮ್ಮ ಕಡೆ ಬಂದಾಗಲಿ ನಮ್ಮ ಕಡೆ ಸಿಗ್ತಾವೆ, ನಾವು ಹೇಳ್ಕೊಡ್ತೀವಿ ಯಾವ್ಯಾವ ಬೆಳೆಗೆ ಹೆಂಗೆ ಹೊಡಿಬೇಕು ಹೆಂಗಿಲ್ಲ ಅಂತೇಳಿ. ಸೊ ಕನ್ಫ್ಯೂಸ್ ಆಗಿ ಯಾವುದಕ್ಕೂ ಒಂದು ಹೇಳಲ್ದೇ ಆಗಲಿ ಅಥವಾ ಏನು ಎಲ್ಲಕ್ಕೂ ಒಂದೇ ಬರ್ತವಂತಾಗಿ ತಂದು ಹೊಡೆದು ಬೆಳೆ ಲಾಸ್ ಮಾಡ್ಕೊಬೇಡ್ರಿ. ಯಾಕಂದ್ರೆ ಒಂದು ಸಲ ಬಿತ್ತಲಕ್ಕೆ ಮುಷ್ಕಿಲ್ ಅದ ಈಗಿನ ಜಮಾನದಲ್ಲಿ. ಹಾಗಾಗಿ ಪರ್ಟಿಕ್ಯುಲರಾಗಿ ಒಂದು 5 ನಿಮಿಷ ಟೈಮ್ ತೊಗೊಂಡು ಸ್ವಲ್ಪ ಅಂಗಡಿದವ್ರ ಜೊತೆ ಮಾತಾಡಿ ಔಷಧಿ ತೊಗೊಂಡ್ರೆ ಬೆಸ್ಟ್. ಯಾಕಂದ್ರೆ ನಿಮಗೂ ಪ್ರಾಬ್ಲಮ್ ಆಗೋಲ್ಲ, ಅಂಗಡಿದವ್ರಿಗೂ ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ಬೆಳೆ ಏನೇನದ ಅಂತ ಹೇಳಿ ಡಿಸ್ಕಸ್ ಮಾಡಿ ಹುಲ್ಲಿನ ಔಷಧಿ ತೊಗೊಳ್ಳೋದು ಬೆಸ್ಟು. ಎಲ್ಲ ನಮ್ಮ ಕಡೆ ಸಿಗ್ತಾವೆ. ಇನ್ನೊಂದು ಏನದ ಅಂದ್ರೆ ಮಳೆ ಚೆನ್ನಾಗಿ ಆಯ್ತು ಅಂದ್ರೆ ಬಿತ್ತಣಿಕೆ ಚಾಲೂ ಮಾಡಿರಿ. ಈ ವರ್ಷ ಮಳೆ ಜಲ್ದಿನೇ ಬಂದದ, ಹಾಗಾಗಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಬಿತ್ತಣಿಕೆ ಚಾಲೂ ಮಾಡ್ಬೋದು. ನೋಡಿರಿ, ಎಲ್ಲ ನಿಮ್ಮ ಕಡೆ ಮಾಯ್ಶ್ಚರ್ ಕರೆಕ್ಟ್ ಇರಬೇಕು. ಚೆನ್ನಾಗಿತ್ತಂದ್ರೆ ಬಿತ್ತಣಿಕೆ ಚಾಲೂ ಮಾಡಿರಿ. ಬಿತ್ತುವ ಮುಂಚೆ ಸ್ವಲ್ಪ ನಿಮ್ಗೆ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಬೀಜೋಪಚಾರ ಮಾಡಿ ಬಿತ್ತೋದ್ರಿಂದ ನಮಗೆ ಲಾಭ ಅಲ್ಲ, ದುಕಾನ್ದವ್ರಿಗೆ ಲಾಭ ಆಗ್ತದೆ ಅಂತ ತಿಳ್ಕೊಂಡು ಹೇಳ್ತಾರೆ ಅಂತ ತಿಳ್ಕೊಬೇಡ್ರಿ. ಸುಮಾರು ರೋಗ ರುಜಿಗಳು ಕಂಟ್ರೋಲ್ ಮಾಡ್ತದೆ, ಮತ್ತು ಬರುವಂಥ ಸ್ಟ್ಯಾಮ್ ಬರೋರು ಅವೆಲ್ಲ ಕಂಟ್ರೋಲ್ ಮಾಡೋದ್ರಿಂದ ಬೆಳೆ ಭಾರಿ ಬರ್ತದೆ. ಅದೇನು ಕಾಸ್ಟ್ಲಿ ಬರಲ್ಲ, ಭಾಳ ಸ್ವಲ್ಪ ಕಡಿಮೆನೇ ಇರ್ತದೆ. ಹಾಗಾಗಿ ದಯಮಾಡಿ ಬೀಜ ಉಪಚಾರ ಮಾಡಿ ಬಿತ್ತಿರಿ, ಹಾಗೆ ಬಿತ್ತಲಕ್ಕೆ ಹೋಗ್ಬೇಡ್ರಿ. ನೀವು ಗೊಬ್ಬರ ಯಾವುದೇ ಹಾಕ್ರಿ ಯಾವುದೇ ಇಲ್ಲ, ಬೀಜ ಉಪಚಾರ ಮಾಡಿ ಬಿತ್ತಿರಿ. ನಮ್ಮ ಕಡೆ ಸತ್ರ ಸತ್ರ ಗೊಬ್ಬರನೂ ಸಿಗ್ತದೆ, ಮತ್ತು ದಸ್ ಬೀಸ್ ಬೀಸ್ನು ಕೂಡ ಸಿಗ್ತದೆ. ಬೆಳೆಗೆ ಬೆಸ್ಟ್ ಯಾವ್ದು ಬೆಸ್ಟ್ ಅದು ಇದು ಮಾಡಿ ತಂದಿದ್ದೀವಿ. ಹಾಗಾಗಿ ಬೇಕಾದ್ರೆ ಕರೆ ಮಾಡಿರಿ. ಆರ್ಗ್ಯಾನಿಕ್ ಮಾಡೋರು ಕೂಡ ಇಂಟ್ರೆಸ್ಟ್ ಇದ್ರೆ ಫೋನ್ ಮಾಡಿರಿ, ನಾನು ಹೇಳ್ತೀನಿ. ನಮಸ್ಕಾರ.